ಹಿರಿಯ ಸಾಹಿತಿ Na.D,Souza ಅವರ ಪಾರ್ಥಿವ ಶರೀರವನ್ನು ಮಂಗಳೂರಿಂದ ಸಾಗರ ಪಟ್ಟಣಕ್ಕೆ ಮಧ್ಯಾಹ್ನ ತರಲಾಗಿದೆ. ಅಲ್ಲಿ ಸಾರ್ವಜನಿಕರ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಕಲ್ಪಿಸಲಾಗಿದೆ. ನಲವತ್ತಕ್ಕೂ ಹೆಚ್ಚು ಕಾದಂಬರಿಗಳು, ನೂರಕ್ಕೂ ಹೆಚ್ಚು ಕತೆ ನಾಟಕಗಳನ್ನು Na.D,Souza ಅವರು ಬರೆದಿದ್ದಾರೆ. ಅವರು ಮುಳುಗಡೆ ಸಂತ್ರಸ್ತರ ಧ್ವನಿಯಾಗಿದ್ದರು. ಹಲವು ಹೋರಾಟಗಳಲ್ಲಿ ಮುಂಚೂಣಿಯಲ್ಲೇ ಇದ್ದರು. ಭೂಮಿ ಹಕ್ಕಿಗಾಗಿಯೂ ಸಹ ಜನರ ಪರವಾಗಿ ನಿಂತ್ಕೊಂಡಿದ್ದರು. ಇವರು ಬರೆದಂಥ ಕಾಡಿನ ಬೆಂಕಿ, ದ್ವೀಪ ಕಾದಂಬರಿಗಳು ಚಲನಚಿತ್ರ ಆಗಿವೆ. ಮಲೆನಾಡಿನಲ್ಲಿಯೇ ನೆಲೆಯೂರಿ ಇಲ್ಲಿನ ಪರಿಸರದ ಮೇಲಾಗ್ತಿರೋ ಕ್ರೌರ್ಯದ ಬಗ್ಗೆ ದನಿ ಎತ್ತಿದ್ರು. ಇಂತಹ ಹಿರಿಯ ಸಾಹಿತಿ ಈಗ ನೆನಪು ಮಾತ್ರ. ಅಗಲಿದ ಸಾಹಿತಿಗೆ ಮಾಜಿ ಸಚಿವ Kagodu Thimmappa ಸಹ ಕಂಬನಿ ಮಿಡಿದರು. ಶಾಸಕ ಗೋಪಾಲಕೃಷ್ಣ ಬೇಳೂರು ಸೇರಿದಂತೆ ಸಾಗರದಲ್ಲಿ ಹಲವರು ಅಂತಿಮ ದರ್ಶನ ಪಡೆದರು. ನಾಳೆ ಸಾಗರದ ಗಾಂಧಿ ಮೈದಾನದಲ್ಲಿ ಅಂತಿಮ ದರ್ಶನವಾದ ಬಳಿಕ ಅಂತ್ಯಕ್ರಿಯೆ ನಡೆಸಲು ತೀರ್ಮಾನಿಸಲಾಗಿದೆ.
ಅವರ ಕಾರ್ಯದರ್ಶಿಗಳಿಗೆಲ್ಲ ತಿಳಿಸಿದ್ದೀವಿ, ಏನು ಸರ್ಕಾರದ ಗೌರವದಲ್ಲಿ ಏನೇನು ಕೊಡ್ಬೇಕು, ಏನಾರು ಇದೆಯಾ ಏನಂತ ಪ್ರೋಟೋಕಾಲ್ ಏನಾರು ಇದ್ದರೆ ಹೇಳಿ ಅಂತಲೂ ಅವ್ರಿಗೆ ಕಳಿಸಿದ್ದೀವಿ. ಡಿ ಸಿ ಅವರು ಫಾಲೋ ಮಾಡ್ತಾ ಇದ್ದಾರೆ, ಎ ಸಿ ಅವರು ರಿಪೋರ್ಟ್ ಕಳಿಸಿದ್ದಾರೆ. ಅದು ರಿಪೋರ್ಟ್ ಬಂದ ಮೇಲೆ ಏನಂತ ನೋಡಬೇಕು. ಅದಕ್ಕಿಂತ ಮುಂಚೆ ನಾನು ಈಗಾಗಲೇ ಎಲ್ಲ ಡಿ ಎಸ್ ಪಿ ಅವರಿಗೆ ಹೇಳಿದ್ದೀನಿ, ಎ ಸಿ ಅವರಿಗೆ ಹೇಳಿದ್ದೀನಿ, ಮತ್ತು ನಮ್ಮ ನಗರಸಭೆಯವರಿಗೆ ಹೇಳಿದ್ದೀನಿ. ಸರ್ಕಾರದ ಗೌರವ ಏನು ಕೊಡಬೇಕು ಅದಷ್ಟು ಕೊಡಿ ಅಂತ ಹೇಳಿದ್ದೀವಿ. ನಾಳೆ ಅವರ ಫ್ಯಾಮಿಲಿಯವರು ಎಷ್ಟೊತ್ತಿಗೆ ಇದು ಮಾಡ್ತಾರೋ ಅದಕ್ಕೆಲ್ಲ ವ್ಯವಸ್ಥೆ ಮಾಡೋಕ್ಕೆ ಹೇಳಿದ್ದೀವಿ. ಎಲ್ಲ ವ್ಯವಸ್ಥೆ ಮಾಡಿಕೊಡ್ತೀವಿ ನಾವು, ಅದೆಲ್ಲ ಎರಡು ಮಾತಿಲ್ಲ. ನಾಳೆ ಶಾಲೆಗಳಿಗೆ ಅದೇ ನೋಡ್ತಾ ಇದ್ದೀವಿ, ಅದು ಸಿಟಿ ಶಾಲೆಗೆ ಒಂದು ರಜೆ ಕೊಡಬೇಕನ್ನೋದು ಒಂದು ಯೋಚನೆ ಮಾಡಿದ್ದೀವಿ. ಈಗಾಗಲೇ ಡಿ ಸಿ ಅವರು, ನಾವು ಎ ಸಿ ಅವರು ಮಾತಾಡಿ, ಎಲ್ಲ ಅಧಿಕಾರಿಗಳು ಒಂದ್ಸರಿ ಕೂತ್ಕೊಂಡು ಮಾತಾಡಿ ಸಿಟಿಗೆ ಮಾತ್ರ ಸಿಟಿಯ ಶಾಲೆಗಳು ಒಂದು ರಜೆ ಕೊಡಬೇಕು ಅನ್ನೋದು ಒಂದು ಚಿಂತನೆ ಮಾಡಿದ್ದೀವಿ. ಅದನ್ನು ಆ ಮಕ್ಕಳ ಮೇಲೆ ಭಾರಿ ಪ್ರೀತಿ ಇತ್ತು ನಾಡಿ ಅವರಿಗೆ, ಅದಕ್ಕಾಗಿ ಅದೊಂದು ಯೋಚನೆ ಮಾಡ್ತಾ ಇದ್ದೀವಿ. ಅದನ್ನು ಡಿ ಸಿ ಅವರನ್ನ ಪರ್ಮಿಷನ್ ತಗೊಂಡು ಅದನ್ನು ಸಹ ಮಾಡಲಿಕ್ಕೆ ಕ್ರಮ.
ಅಷ್ಟೇ, ಎಲ್ಲ ವ್ಯವಸ್ಥೆ ಮಾಡಿಕೊಡ್ತೇವೆ. ಏನು ಅವರ ಕುಟುಂಬದವ್ರು ಏನು ಕೇಳಿದಾರೆ ಅಷ್ಟು ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ. ಯಾಕಂದ್ರೆ ನಮ್ಮ ಊರಿನ ಸಾಹಿತಿಗಳು, ನಮ್ಮ ಹೆಮ್ಮೆಯ ಸಾಹಿತಿಗಳು, ಅದು ಅವ್ರ ಕುಟುಂಬಕ್ಕೆ ಏನೇನಾಗಬೇಕು ಅಷ್ಟು ನಾವು ಮಾಡ್ಕೊಡ್ತೀವಿ. Thank you. Na.D,Souza ಅವರು ಅವರ ನಿಧಾನ ಇದ್ರು, ಹಾಗೆ ಕಳ್ಕೊಂಡಿದ್ರು. ಅದರಲ್ಲೂ ಸ ಮಡಿಕೇರಿ ಮಡಿಕೇರಿ ಹಾಂ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷ. ಇದೆಲ್ಲ ಅದ್ರ ಜೊತೆಗೆ ಒಬ್ಬರು ಪರಿಸರವಾದಿನೂ ಆಗಿದ್ದರು. ಪರಿಸರವಾದಿಗಳು, ಪರಿಸರ ಬಗ್ಗೆ ಅಪಾರವಾದಂಥ ಕಾಳಜಿ ಇಟ್ಕೊಂಡಿದ್ದಂಥವ್ರು. ಮತ್ತು ಚಿಕ್ಕ ಮಕ್ಕಳಿಗೂ ಸಹ Na.D,Souza ಅಂದರೆ ಅಷ್ಟೊಂದು ಖುಷಿ ತರುವಂಥ ಒಬ್ಬ ವ್ಯಕ್ತಿ ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಧೈರ್ಯ ತುಂಬುವಂಥ ಕೆಲಸ ನಾವೆಲ್ಲರೂ ಮಾಡಬೇಕಾಗಿದೆ. ಹಾಗಾಗಿ ಒಬ್ಬ ವ್ಯಕ್ತಿಯನ್ನು ಕಳ್ಕೊಂಡಾಗ ಗೊತ್ತಾಗೋದು ಅವರ ಪ್ರಭಾವ ಏನು ಅನ್ನೋದು ಈಗ ಗೊತ್ತಾಗ್ತದೆ. ಹಾಗಾಗಿ Na.D,Souza ಇಡೀ ನಮ್ಮ ರಾಜ್ಯಕ್ಕೆ ಎಲ್ಲ ಅದರಲ್ಲೂ ಮಾತಾಡಿ ಎಲ್ಲ ವ್ಯವಸ್ಥೆನೂ ಕೊಡಿ, ಯಾವುದು ಕಮ್ಮಿ ಮಾಡಕ್ಕೆ ಹೋಗ್ಬೇಡಿ, ಆಯಿತಾ? ಅವ್ರ ಫ್ಯಾಮಿಲಿ ಏನು ಹೇಳ್ತಾರೋ ಅದನ್ನ ಮಾಡ್ಕೊಡಿ, ಸರಿನಾ? ಹಾಂ, ವೆಹಿಕಲ್ ಇದ್ದಾನೆ, ಆ ಫ್ಯಾಮಿಲಿ ಮಾತಾಡಿದ್ದೀನಿ, ಒಂದುವರೆ ಬಿಡ್ತಾರಂತೆ.
Na.D,Souza ಅವರ ಪಾರ್ಥಿವ ಶರೀರನ್ನು ಸಾಗರದ ಅವರ ಸ್ವಗೃಹದಲ್ಲಿ ಅಂತಿಮ ದರ್ಶನಕ್ಕೆ ಇಡಲಾಗಿದೆ. ಭಾಳಷ್ಟು ಗಣ್ಯರು ಬಂದು ಅಂತಿಮ ದರ್ಶನ ಪಡೀತಾ ಇದ್ದಾರೆ. ಸಾಗರ ಸುತ್ತಮುತ್ತಲಿನ ಜನರು, ಅವರ ಅಭಿಮಾನಿಗಳು, ಬಂಧುಗಳು, ಗಣ್ಯರು ಬಂದು ಅವರ ಪಾರ್ಥಿವ ಶರೀರದ ದರ್ಶನವನ್ನು ಪಡೀತಾ ಇದ್ದಾರೆ. ಮಾಜಿ ಶಾಸಕ, ಮಾಜಿ ಸಚಿವ Kagodu Thimmappa ಅವರು ಆಗಮಿಸಿದರು. Na.D,Souza ಅವರ ಅಂತಿಮ ದರ್ಶನ ಪಡೆದು ಕಂಬನಿ ಮಿಡಿದಿದ್ದಾರೆ. ಹಾಗೆಯೇ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ಸಹ ಅಂತಿಮ ದರ್ಶನ ಪಡೀತಾ ಇದ್ದಾರೆ. ಮತ್ತು ಸಾಗರ ಪಟ್ಟಣದ ಶಾಲೆಗಳಿಗೆ ರಜೆ ಘೋಷಣೆಗೆ ಜಿಲ್ಲಾಧಿಕಾರಿಗಳ ಜೊತೆ ಮಾತನಾಡಿದರು. ಬಹುಶಃ ಸಾಗರ ಪಟ್ಟಣದ ಶಾಲೆಗಳಿಗೆ ರಜೆ ಘೋಷಿಸುವ ತೀರ್ಮಾನ ಆಗಿದೆ. ಇನ್ನು ಭಾಳಷ್ಟು ಗಣ್ಯರು ಬಂದು ಅಂತಿಮ ದರ್ಶನವನ್ನು ಪಡೀತಾ ಇದ್ದಾರೆ. ಯಾಕಂದರೆ Na.D,Souza ಅವರು ಸಾಗರದ ಅವಿಭಾಜ್ಯ ಅಂಗ ಆಗಿದ್ದರು, ಸಾಗರದ ಸಾಂಸ್ಕೃತಿಕ ಲೋಕದ ಭಾಗವಾಗಿದ್ದರು. ಅತ್ಯುನ್ನತ ಪ್ರಶಸ್ತಿಯನ್ನು ಪಡೆದಂಥ ಲೇಖಕ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಅವರಿಗೆ ಬಂದಿದೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ, ಪಂಪ ಪ್ರಶಸ್ತಿಯನ್ನು ಸರ್ಕಾರ ನೀಡಿದೆ. ಎಂಬತ್ತನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಏನು ಮಡಿಕೇರಿಯಲ್ಲಿ ನಡೀತು, ಅದರ ಸರ್ವಾಧ್ಯಕ್ಷರಾಗಿದ್ದರು. shivamogga ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿದ್ದರು.
ಅವರು ಬರೆದಂಥ ಹತ್ತಾರು ಕೃತಿಗಳು ಮಲೆನಾಡಿನ ಜನರ ಸಂಕಷ್ಟಗಳನ್ನು ಬಿಂಬಿಸಿದೆ. ಬಹಳ ಪ್ರಮುಖವಾಗಿ ಏನು ಮುಳುಗಡೆ ಸಂತ್ರಸ್ತರ ಬಗ್ಗೆ ಅವರು ಬರೆದಂಥ ಕತೆಗಳು, ಕಾದಂಬರಿಗಳೇನಿದೆ, ಅದು ಮುಳುಗಡೆ ಸಂತ್ರಸ್ತರ ಸಮಸ್ಯೆಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತು. ಭಾಳಷ್ಟು ಜನ ಇದರ ಬಗ್ಗೆ ತಿರುಗುವಂತೆ ಮಾಡ್ತು. ಯಾಕೆಂದರೆ ಅವರು ಲೋಕೋಪಯೋಗಿ ಇಲಾಖೆಯಲ್ಲಿ S T C F T C ಆಗಿದ್ದಂಥ ಸಂದರ್ಭದಲ್ಲಿ ಮುಳುಗಡೆ ಕುಟುಂಬಗಳ ಸರ್ವೆ ಮಾಡಲಿಕ್ಕೆ ಹೋಗ್ತಾರೆ, ಊರೂರುಗಳಿಗೆ ಹೋಗ್ತಾರೆ, ಯಾವ್ಯಾವ ಊರು ಮುಳುಗ್ತಾ ಇದೆ, ಯಾವ್ಯಾವ ಕುಟುಂಬಗಳಿಗೆ ಸಮಸ್ಯೆ ಇದೆ ಅಂತೇಳಿ. ಆ ಸಂದರ್ಭದಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ಕತೆ, ಒಂದೊಂದು ಮನೆಯದ್ದು ಒಂದೊಂದು ಕತೆ. ಆ ಎಲ್ಲ ಕತೆಗಳನ್ನು ಕೇಳಿ ಕಣ್ಣೀರಾಗ್ತಾರೆ Na.D,Souza. ಅವರು ನೋಡಿದಂಥ ಕಂಡುಂಡ ಕತೆಗಳೇನಿದ್ದು ಆ ಕತೆಗಳೇ ಕಾದಂಬರಿಗಳಾಗಿ ಸಾಹಿತ್ಯವಾಗಿ ಹೊರಹೊಮ್ಮಿದೆ. ಅವರು ಬರೆದಂಥ ಕೃತಿಗಳಲ್ಲಿ ಮುಳುಗಡೆ ಸಂತ್ರಸ್ತರ ಬವಣೆ, ಬಡ ಮತ್ತು ಮಧ್ಯಮ ವರ್ಗದವರ ಬವಣೆ ಮತ್ತು ಸೌಹಾರ್ದತೆ ಅವರ ಸಾಹಿತ್ಯದ ಸ್ಥಾಯಿ ಭಾವ ಆಗಿತ್ತು. ಅಂತಹ ಲೇಖಕ Na.D,Souza ಅವರೇನಿಲ್ಲ. ಅವರ ಅಂತಿಮ ದರ್ಶನಕ್ಕೆ ಎಲ್ಲ ರೀತಿಯಾದಂಥ ಸಿದ್ಧತೆಯನ್ನು ಮಾಡಲಾಗಿದೆ. ಇಂದು ಅವರ ಮನೆಯಲ್ಲಿ ಅಂತಿಮ ದರ್ಶನ ವ್ಯವಸ್ಥೆ ಇರುತ್ತೆ. ನಾಳೆ ಗಾಂಧಿ ಮೈದಾನದಲ್ಲಿ ಅಂತಿಮ ದರ್ಶನದ ವ್ಯವಸ್ಥೆಯನ್ನು ಮಾಡಲಾಗಿದೆ. ನಂತರ ಚರ್ಚ್ನಲ್ಲಿ ವಿಧಿವಿಧಾನಗಳು ನಡೆಯುತ್ತೆ. ನಂತರ ಅಂತ್ಯಕ್ರಿಯೆ ನಡೆಯುತ್ತೆ. ಅವರ ಮನೆಯಿಂದ ಗಾಂಧಿ ಮೈದಾನದವರೆಗೆ ಅವರ ಪಾರ್ಥಿವ ಶರೀರದ ಮೆರವಣಿಗೆಯೂ ಸಹ ಸಿದ್ಧತೆಯಾಗಿದೆ. ಆ ಮೆರವಣಿಗೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಇಡೀ Sagara, ಇಡೀ ಮಲೆನಾಡು, ಇಡೀ ಕನ್ನಡದ ಸಾಹಿತ್ಯ ಲೋಕ, ಕನ್ನಡದ ಸಹೃದಯ ಲೋಕ Na.D,Souza ಅವರಿಗಾಗಿ ಕಂಬನಿ ಮಿಡಿತಾ ಇದೆ, ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಇದೆ.
Na Dhe Na Na A
ಚೆನ್ನಾಗಿ ಚೆನ್ನಾಗಿ ಬಂದಿದೆಯಲ್ಲ.
A Na.
Na. Na. A. A. Na. Dhe.